Hi, welcome back to my channel Door to Nature Food and More. ಇದನ್ನು ನೀನು ಅಮಸೋಳಿನಿಂದ ಒಂದು ರುಚಿಕರವಾದ ಪೇಯ ಅಂದ್ರೇನು ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಸೋಲ್ ಕಡಿನೂ ಅಂತಾರೆ, ಮಜ್ಜಿಗೆ ಉಪಯೋಗ ಮಾಡ್ತೀವಿ. ಇದನ್ನು ನೋಡಿ, ಈಗ ಇದನ್ನೇನು ಮಾಡಿದ್ದೀನಿ, ಇಷ್ಟಿದೆಲ್ಲ ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಬಿಸಿ ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಅದನ್ನು ಕುದಿಸ್ಬಿಟ್ಟು ಈ ಥರ ಅದರದ್ದು ಜ್ಯೂಸ್ ತಗೋಬೇಕಿಲ್ಲಿ ಪಿಂಕ್ ಇರ್ತದೆ ಇದು. ಆಮೇಲೆ ಸ್ವಲ್ಪ ಏನು ಮಾಡಿದ್ದೀನಿ ನಾನು, ಮಜ್ಜಿಗೆ ಉಪ್ಪು ಹಾಕಿ ಕಡ್ದಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಸಬ್ಜಾ ಏನು ಮಾಡಿದ್ದೀನಿ, ನೀರಿನಲ್ಲಿ ಈಗ ನೆನೆ ಹಾಕಿದ್ದೀನಿ. ಇದು ಸೋಲ್ ಇದೇನಿರ್ತದಲ್ಲ ಅಮ್ಸೋಲ್ ಸ್ವಲ್ಪ ಹುಳಿ ಇರ್ತದೆ. ನೀವು ಬೇಕಂದ್ರೆ ಮಜ್ಜಿಗೆ ಸ್ವಲ್ಪ ಏನು ಮಾಡ್ಕೋಬೇಕು, ಸಕ್ಕರೆ ಹಾಕಬೇಕು. ನಡೀತದಪ್ಪ ಅಂತಾರೆ ನಡೀತದೆ ಅದು. ನಾ ಈಗ ಮಾಡಿ ಮಧ್ಯಾಹ್ನದಾಗ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೀವು ಪೂರ್ಣ ವಿಡಿಯೋ ನೋಡ್ತಾ ಇರಿ, ನಿಮಗೂ ಅಂದ್ರೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಮಜ್ಜಿಗೆ ಕಡ್ದು ಉಪ್ಪು ಹಾಕಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಇದೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಕಡಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಹಾಕಬೇಕು, ಭಾಳ ಹಾಕ್ಬಾರ್ದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದು ಬೇಕಂದರೆ ಇದಕ್ಕೆ ಹಾಕಿದರೆ ಭಾಳ ಹುಳಿ ಆಗ್ತದೆ, ಮತ್ತು ಸಕ್ಕರೆ ಹಾಕಿದರೆ ಅದು ವೇಸ್ಟ್ ಆಗ್ತದೆ. ಹಾಗೆ ಹಾಕ್ಬಾರ್ದು ಸಕ್ಕರೆ. ಸಕ್ಕರೆ ಹಾಕಿಬಿಟ್ರೆ ಅದು ನಾವು ಕುಡ್ದದ್ದು ವೇಸ್ಟಾಗಿ ಹೋಗ್ತದೆ. ಈಗ ಏನು ಮಾಡ್ತಾಯಿದ್ದೀನಿ ನಾನು, ಇವೆರಡು ಗ್ಲಾಸ್ಗಳಿಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಈಗ ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಹಾಕಿದ ಸಬ್ಜಾ ಹಾಕ್ತಾಯಿದ್ದೀನಿ. ಸಬ್ಜಾ ಹಾಕಿದರೆ ಇದು ದೇಹಕ್ಕೆ ತುಂಬ ತಂಪು. ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಏನು ಮಾಡಬೇಕು, ಚೆನ್ನಾಗೊಂದು ಮಿಕ್ಸ್ ಕೊಡಿ ಇದಕ್ಕೆ. ನೋಡಿ, ಈಗ ಸೋಲ್ ಕಡಿ ಏನಾಯಿತು, ರೆಡಿ ಆಯಿತು. ಇದನ್ನು ಈ ರೀತಿ ಕುಡಿದ್ರೆ ದೇಹಕ್ಕೆ ಏನಾಗ್ತದೆ, ತಂಪಾಗ್ತದೆ ತುಂಬ. ಇದು ದೇಹಕ್ಕೆ ಉಷ್ಣತೆ ಜೋಡಿ ಇದು ಮಾಡಲಿಕ್ಕೆ, ಬೀಟ್ ಮಾಡಿ ಉಷ್ಣತೆಯನ್ನು ಬೀಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ ಇದು. ಈ ರೀತಿ ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಚಲೋ ಅನಿಸಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.